ಇವತ್ತು ಒಬ್ಬ ಡಿ ಸಿ ಏನು ಆದೇಶ ಮಾಡ್ತಾರೆ ಸಾಲಿ ಲಿಂಗಾಯತದ ಟ್ರ್ಯಾಕ್ಟರ್ ಜೀಪುಗಳನ್ನು ಬೆಳಗಾವಿ ನಗರದಲ್ಲಿ ಪ್ರವೇಶ ಮಾಡಿಸಿಕೊಡುದಿಲ್ಲ ಯಾರಿಗೆ ಡಿ ಸಿ ಅಧಿಕಾರ ಕೊಟ್ಟರು ಇದನ್ನ ಪ್ರಜಾತಂತ್ರದಾಗ ಅಲ್ಲಿಂದ ಅಲ್ಲಿ ಒಬ್ಬ ಡಿ ಅಲ್ರಿ ಬಿನ್ ಡ್ರೆಸ್ ಬರ್ತಾರೆ ಇದಾಯ್ತ ಅಲ್ಲ ಅಲ್ಲ ಏನು ಹೆಸರು ನಮ್ಮ ಗುರ್ತಿಲ್ಲ ಅಧ್ಯಕ್ಷರೇ ಆ ಬಿನ್ ಡ್ರೆಸ್ನಾಗ ಬಂದು ನಾವು ಹೋರಾಟ ಮಾಡೋ ಜಾಗದಾಗ ಬಂದು ಕೈಯಲ್ಲಿ ಲಾಟಿ ಹಿಡಿದು ಒಬ್ಬ ಐ ಪಿ ಎಸ್ ಅಧಿಕಾರಿಯಾಗಿ ಸೀನಿಯರ್ ಆಗಿ ಸಿವಿಲ್ ಡ್ರೆಸ್ನಾಗ ಬಂದು ಸಮವಸ್ತ್ರ ಇಲ್ಲ ಲಾಠಿ ಚಾರ್ಜ್ ಯಾರು ಮಾಡಬೇಕು ಲಾಟಿ ಚಾರ್ಜ್ ಯಾವ ಸಂದರ್ಭದಲ್ಲಿ ಮಾಡಬೇಕು ಅದಕ್ಕೆ ಆದಂಥ ಒಂದು ಗೈಡ್ಲೈನ್ಸ್ ಇದೆ ಲೆಕ್ಕ ನೀವು ಆ ಲಾಠಿ ಚಾರ್ಜ್ ಮಾಡಲಿಕ್ಕೆ ಹಸುರಾಯ ಇದು ಮಾಡಲಿಕ್ಕೆ ಫೈರಿಂಗ್ ಮಾಡಲಿಕ್ಕೆ ಈ ಒಂದು ಇದೆ ಕಾರ್ಯಕಾರಿ ದಂಡಾಧಿಕಾರಿಗಳ ಇದೆ ಅಲ್ಲಿ ಏನು ಹೇಳ್ತದ ಅಧ್ಯಕ್ಷರ ಆ ಚದುರಿಸಲು ಆಜ್ಞಾಪಿಸಲಾದ ಯಾವುದೇ ಸಭೆ ಚದುರದಿದ್ದರೆ ಅಥವಾ ಚದುರಿ ಹೋಗದಿರಲು ನಿರ್ಣಯವನ್ನು ತೋರಿಸುವ ರೀತಿಯಲ್ಲಿ ನಡೆಸಿದರೆ ಅದನ್ನು ಚದುರಿಸಲು ಸಂಬಂಧಿಸಿದ ಕಾರ್ಯನಿರ್ವಾಹಕ ಮ್ಯಾಜಿಸ್ಟ್ರೇಟ್ ಅಥವಾ ಪೊಲೀಸ್ ಅಧಿಕಾರಿ ಬಲವನ್ನು ಬಳಸಬಹುದು ಏನು ಮಾಡಿದ್ದೀವ್ರಿ ಕಲ್ಲು ಕಲ್ಲು ಕಲ್ಲೋಗಿದ್ದೆ ನಾವು ಇಲ್ಲ ಲಾಠಿ ಚಾರ್ಜ್ ಮೊದಲಾಯ್ತು ಕಲ್ಲು ಹೋಗಿದ್ದು ಮೊದಲಾಯ್ತು ಇದನ್ನ ಹೇಳಿ ಕೊಡ್ಬೇಕಾಗ್ತೈತೆ ಅಧಿಕಾರಿ ಅಷ್ಟೇ ಅಲ್ಲ ಅಧಿಕಾರಿ ಅಧಿಕಾರಿ ಯಾರು ಲಾಠಿ ಚಾರ್ಜ್ ಮಾಡ್ತಾರಲ್ಲ ಅವರಿಗೆ ಆದಂಥ ಡ್ರೆಸ್ ಕೋಡ್ ಇದೆ ಕಾಲಲ್ಲಿ ಬೂಟ್ ಇರಬೇಕು ಸಮಸ್ತ್ರ ಇರಬೇಕು ತಲೆಗೆ ಕಬ್ಬಿಡದ ಟೋಪಿ ಇರಬೇಕು ಹೆಲ್ಮೆಟ್ ಹಾಕೊಂಡಿದ್ರ ಅಧಿಕಾರಿ ಡಿ ಜಿ ಸಿಎಂ ಸಿದ್ದರಾಮಯ್ಯ ಬೇಕಾಗಬೇಕಾದ್ರು ಲಾಠಿ ಚಾರ್ಜ್ ಮಾಡ್ಲಿಕ್ಕೆ ಇಲ್ಲ ಅವಕಾಶ ಇದೆಯಾ ಮಾನವ ಹಕ್ಕು ರಾಷ್ಟ್ರೀಯ ಮಾನವ ಹಕ್ಕಿಗೆ ನಾವು ಕಂಪ್ಲೇಂಟ್ ಕೇಳ್ತೀವಿ ಕಂಪ್ಲೇಂಟ್ ಸರ್ ಯಾರು ಈಗ ಸಿಎಂ ಎಂ ಅಂತ ಯಾರು ಹೇಳಿದ್ದು ಸಿಎಂ ಹೇಳಿದ್ರು ಯಾರು ಹೇಳಿ ಅಲ್ಲ ಹೇಳ್ತಾವ್ರಲ್ಲ ಅದಕ್ಕೆ ಅಧ್ಯಕ್ಷನೇ ಇಲ್ಲಿ ನಿಂತ್ರಿ ದಯವಿಟ್ಟು ನಿಮ್ಮ ಸಿಎಂ ವಿರುದ್ಧ ನಾವಿಲ್ಲ ಸ್ವಲ್ಪ ಕುಂಡ್ರಿ ನಿಮ್ಗೆ ಅಭಿಮಾನಿ ಐತೆ ನಿಮ್ಗೆ ಅವ್ರ ಬಗ್ಗೆ ಅಭಿಮಾನಿ ಇರ್ಬೋದು ನಾವು ಅವರು ನಮ್ಮ ರಾಜ್ಯದ ಮುಖ್ಯಮಂತ್ರಿ ನಿಮ್ಮ ಬಟ್ಟೆ ಮುಖ್ಯಮಂತ್ರಿ ಅಲ್ಲಿ ಕುಣ್ರಿ ಸ್ವಲ್ಪ ಕೆಲವು ಬಹಿರಂಗವಾದ ಹಿಂಸಾಚಾರವನ್ನು ಮಾಡುವವರಿಗೆ ಅಧ್ಯಕ್ಷರೇ ಅಲ್ಲಿ ಹೇಳ್ತಾರೆ ಬಹಳ ಸ್ಪಷ್ಟವಾಗಿ ಕೆಲವು ಬಹಿರಂಗವಾದ ಹಿಂಸಾಚಾರವನ್ನು ಮಾಡುವವರಿಗೆ ಯಾವುದೇ ರೀತಿಯ ಗುಂಡಿನ ದಾಳಿ ಇನ್ನಿತರ ದಾಳಿಯನ್ನು ಪ್ರಾರಂಭಿಸಲಾಗುವುದಿಲ್ಲ ಎಂದು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು ಅಧ್ಯಕ್ಷರೇ ಆಗೇನು ಬ್ಯಾರಿಕೇಡ್ ತೆಗೆದು ನಾವು ರಸ್ತೆ ಮ್ಯ ಕೂತೇವೆ ರಸ್ತೆ ಮ್ಯಾಗ ಕೂತೀವಿ ನಾವು ಎಲ್ಲರೂ ಸಿ ಸಿ ಪಾಟೀಲ್ರು ಗೆಲ್ಲದವರು ಮತ್ತು ನಮ್ಮ ಎಮ್ ಆರ್ ಪಾಟೀಲ್ರು ಮತ್ತು ಯಾರಿದ್ರಿ ಸಿದ್ದು ಸೌದಿಯವರು ಎಲ್ಲರೂ ನಾವು ಕೂತೀವಿ ಅಧ್ಯಕ್ಷರೇ ಯಾವಾಗ ಬಲದಿಂದ ಚದರಿಸಬೇಕು ಮತ್ತು ಯಾವ ರೀತಿಯ ಬಲವನ್ನು ಬಳಸಬೇಕೆಂಬುದರ ಬಗ್ಗೆ ಕುರಿತು ನಿರ್ಧಾರವನ್ನು ತೆಗೆದುಕೊಳ್ಳುವ ಜವಾಬ್ದಾರಿಯನ್ನು ಮ್ಯಾಜಿಸ್ಟ್ರೇಟ್ ಹೊಂದಿರುತ್ತಾರೆ ಪೊಲೀಸ್ ಆಫೀಸರ್ ಅಲ್ಲ ಅಸಿಸ್ಟೆಂಟ್ ಕಮಿಷನರ್ ತಹಸೀಲ್ದಾರ್ ಡೆಪ್ಯೂಟಿ ಕಮಿಷನರ್ ಇರಬೇಕು ಅವರು ಸಾಧ್ಯವಾದಷ್ಟು ಮಟ್ಟಿಗೆ ಬೆಂಕಿ ಆಯುಧಗಳ ಬಳಕೆಯನ್ನು ಆಶ್ರಯಿಸುವ ಮೊದಲು ಕಣ್ಣೀರಿನ ಹೊಗೆ ಅಥವಾ ಲಾಠಿ ಚಾರ್ಜ್ ಮೊದಲು ಕಣ್ಣೀರಿನ ಹೊಗೆ ಮೊದಲೇನ್ ಬಡಕ್ವ ಮಾಡಬೇಕಾಗಿತ್ತು ಅದನ್ನು ಮಾಡಲಿಲ್ಲ ಎ ಸಿ ಅಥವಾ ಡಿ ಸಿ ತಹಸೀಲ್ದಾರ್ ಅವ್ರು ಕನ್ವಿನ್ಸ್ ಆಗ್ಬೇಕಾಗಿತ್ತು ಮೂರು ಸಲ ಅನೌನ್ಸ್ ಮಾಡಬೇಕು ಬೈಕ್ ನಲ್ಲಿ ಅದು ಮೈಕ್ ಹೆಂಗಿರ್ಬೇಕಂದ್ರೆ ಪೂರ್ಣ ಅಲ್ಲಿ ಆ ವ್ಯಾಪ್ತಿಯಲ್ಲಿ ಬರುವಂತ ಪ್ರತಿಯೊಂದು ಪ್ರದೇಶದ ನಿತ್ಯಂತಹ ಜನರಿಗೆ ಕೇಳಿಸಬೇಕು ಅದರಲ್ಲಿ ಮೂರು ಸಲ ಒಂದು ಎರಡು ಮೂರು ಹೇಳಬೇಕು ಹೇಳಿದ ಮೇಲೆ ಫಸ್ಟ್ ಹಸುವಾಗಿ ಮಾಡಬೇಕು ಅಸ್ರುವಾಯಿಗೂ ಕಂಟ್ರೋಲ್ ಆಗೋದಿಲ್ಲ ಅಂದಮೇಲೆ ಲಾಠಿ ಚಾರ್ಜ್ ಮಾಡಬೇಕು ಲಾಠಿ ಚಾರ್ಜ್ ಮಾಡಬೇಕಾದ್ರೂ ಏನು ಸ್ವಲ್ಪತಃ ಬದಿಗೆ ಬಂದ್ರು ತಕ್ಷಣ ಲಾಠಿ ಚಾರ್ಜ್ ನಿಲ್ಲಿಸ ನಿಲ್ಲಿಸಬೇಕು ಬಂದೂಕನೇ ಉಪಯೋಗ ಮಾಡೋದಕ್ಕೂ ಹೇಳಿದ್ದಾರೆ ಸಾರ್ವಜನಿಕ ಆಸ್ತಿ ಪಾಸ್ತಿ ನಾಷ್ಟ ಆಗ್ತಿದ್ರೆ ಭಾಳ ದೊಡ್ಡ ಗಲಾಟೆ ಆಗ್ತಿದ್ರೆ ನಿಯಂತ್ರಣ ತಪ್ಪಿ ಹೋದಾಗ ಮಾತ್ರ ಗೋಳಿ ಕೇವಲ ಒಂದು ವ್ಯಕ್ತಿ ಮೇಲೆ ಪ್ರಯೋಗ ಮಾಡ್ತಕ್ಕದ್ದು ಅಷ್ಟಕ್ಕೆ ನಿಯಂತ್ರಣ ಆದರೆ ಅಲ್ಲಿಗೆ ಬಿಡಬೇಕು ಅಧ್ಯಕ್ಷರೇ ಎ ಸಿ ಇಲ್ಲ ಡಿ ಸಿ ಇಲ್ಲ ಯಾರೂ ಇಲ್ಲ ಆ ಇ ಡಿ ಜಿ ಪಿ ದುರಂಕಾರ ಆ ಡ್ರೆಸ್ ಮ್ಯಾಗೆ ಅದು ಮನೆ ಮರ್ಯಾದೆ ಇತ್ತು ಅದೇ ಅಧಿಕಾರಿಗೆ ಟ್ರೆಸ್ ಮ್ಯಾಗ ಹೆಂಗೆ ನೀನು ಇರಲಾರ್ದೇನೆ ಹಂಗೆ ನೀನು ಈ ಸ್ಪಾಟಿಗೆ ಬಂದೆ ಐ ಪಿ ಎಸ್ ಅಧಿಕಾರಿ ಅಂದ್ರೆ ಏನು ಏನು ಬೇಕಾ ಬಿಟ್ಟು ಯಾರೋ ಫೋನ್ ಮಾಡಿ ಹೇಳ್ತಾರೆ ತಳ್ಳಿ ಲಾಠಿ ಚಾರ್ಜ್ ಮಾಡ್ತೀರಾ ನಮ್ಮ ಮುಂದೆ ಬಂದು ನಿಲ್ತಾರೆ ಅರವಿಂದ್ ಬಲ್ಲದ್ ಮುಂದೆ ನಿಲ್ತಾರೆ ನೀವು ಎದ್ದು ಹೋಗಿ ಹೇಳ್ತಾರೆ ಏಯ್ ಲಾಠಿ ಚಾರ್ಜ್ ನನ್ನ ಮಕ್ಕಳು ಪೊಲೀಸರಿಗೆ ಬೇಯ್ತಾರೆ ನಮ್ಮ ಬಳಿ ವಿಡಿಯೋ ಇದೆ ಹಂಗೆ ಗೃಹ ಮಂತ್ರಿಗಳು ಹೇಳಿದ್ರಲ್ಲ ಕಲ್ಲು ಯಾರು ಹೋಗಿದ್ರು ಆನೆ ಗೃಹ ಮಂತ್ರಿಗಳು ಹೀಗೇ ಬಿಡ್ಲಿ ಮುಂದೆ ಬೇಡ ನೀವು ಎಡಿಟೆಡ್ ಮಾಡ್ತೀರಿ ಪಾಕಿಸ್ತಾನ ಜಿಂದಾಬಾದ್ ವಿಧಾನಸಭೆಯಲ್ಲಿ ಅದನ್ನೇ ಎಡಿಟೆಡ್ ಮಾಡಿದ್ರಿ ಪುನ್ಯಾಟಿ ಮಾಧ್ಯಮಗಳು ಗಟ್ಟಿಯಾಗಿ ದೇಶದ ಜೊತೆಗೆ ನಿತ್ತು ಅಂತೇಳಿ ಯಾವ ಅಯೋಗ್ಯ ನನ್ನ ಮಗ ಪಾಕಿ